ಅಪ್ಪ, ಸುಸ್ತಾತಪ್ಪ ಕೂಲಿ ಹೋಗಿ ಬಂದಿದ್ಕೆ. ಇನ್ನೇನು ಮಾಡೋದು? ನಾವು ಈ ಮನೆಗೆ ಬಂದಿರೋದಕ್ಕೆ ಏನಾರ ಮಾಡಬೇಕಲ್ಲ, ಅದಕ್ಕೆ ಕೂಲಿನಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹೆಂಗೋ ನನ್ನ ಮಗ ಸೊಸೆನೂ ಎಗ್ ರೈಸ್ ಅಂಗಡಿ ಮಾಡ್ಕೊಂಡು ದುಡಿತಾರೆ. ನಾನು ಒಂದಿಟ್ಟು ಕೂಲಿ ಮಾಡಿ ದುಡಿದ್ರೆ ನಾವು ಚೆನ್ನಾಗಿರ್ಬೋದು ಅಂತ ನನ್ನ ಯೋಚನೆ ಅಷ್ಟೇನೆ. ಹಾಂ, ಮನೆ ಬಾಡಿಗೆ ಕಟ್ಟೋದು ಹೆಂಗೋ ತಪ್ತು ಅತ್ತ ಈ ಮನೆಗೆ ಮತ್ತೆ ಬಂದಿದ್ದಕ್ಕೆ. ಹಾಂ, ಮಧು, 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 ಒಂದು ಲೋಟ ನೀರು ತಾಂಬರಮ್ಮ ಕುಡಿಯೋಕ್ಕೆ. ಹಾಂ, ಬಾಯಾರ್ಸ್ಬಿಟ್ಟೈತೆ. ನಡ್ಕೊಂಬಂದಲ್ಲ ಅಲ್ಲಿಂದ ನಾ ಇಲ್ಲಿಗಾನ. ಹತ್ಕೋ ಹತ್ಕೋ ಬಾಯಾರ್ಸ್ಬಿಟ್ಟೈತೆ, ತಾಂಬರಮ್ಮ, ಗಂಟ್ಲೆಲ್ಲ ಒಣಗ್ದಂಗಾಗೈತೆ. ಹಾಂ, ತಾಂಬ ಜಲ್ದು. ಅತ್ತೆ, ಈಗ ಬಂದ್ರಾ? ತಗೊಳ್ಳಿ, ನೀರು ಕುಡೀರಿ. ಕೊಡಮ್ಮ, ಬಾಯಿ ಹತ್ಬಿಟ್ಟೈತೆ, ಕುಡಿಯೋಣ ಒಂದಿಷ್ಟ. ಹಾಂ, ತಗೊಳ್ಳಿ ಅತ್ತೆ, ಕುಡ್ದು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಹಾಂ, ಏನು ಸಮಾಚಾರ? ಏನು ಅಡುಗೆ ಮಾಡ್ತಿದೀಯಾ? ಹಾಂ, ಎಲ್ಲಿ ಮನು ಬರ್ಲಿಲ್ವಾ? ಇನ್ನೂ ಇಲ್ಲ ಅತ್ತೆ, ಈಗಲಾಗ್ಲೂ ಬರ್ಬೋದು. ಆವಾಗಲೇ ಹೋಗಿದ್ದೆ, ಎಲ್ಲ ಸ್ವಲ್ಪ ತಟ್ಟೆನೆಲ್ಲ ವಾಶ್ ಮಾಡಿಕೊಟ್ಟು ಬಂದೆ. ಅನ್ನ ಇನ್ನೇನು ಖಾಲಿ ಆಗಿತ್ತು ಬೇಗ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತಂದ್ರು. 6 ಗಂಟೆ 6:30 ಅಷ್ಟೊತ್ತಿಗೆ ಬರ್ತೀನಿ ಅಂತಂದ್ರು. ಈಗಲಾಗ್ಲೂ ಬರ್ಬೋದು ಅನ್ಸುತ್ತೆ. ಹಾಂ, ಕೊಡಿ ಲೋಟನ. ಹೌದಾ? ಹೆಂಗೋ ಬಿಡಮ್ಮ, ಹೆಂಗೋ ಅತ್ಲಾಗೆ ನಮ್ಮ ಮನು ಬುದ್ಧಿವಂತ ಆದತ್ತ. ಇರಿ ಅತ್ತೆ, ನಿಮ್ಗೆ ಏನೋ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕು, ಲೋಟ ಇಕ್ ಬರ್ತೀನಿ. ಏನೋ ಮುಖ್ಯವಾದ ವಿಷಯ ಹೇಳ್ಬೇಕು ಅಂತಂದ್ಲು, ಏನಿರ್ಬೋದು? ಹಾ, ಮಧು, ಮಧು, ಬಾರಿ. ಏನದು ಮುಖ್ಯವಾದ ವಿಷಯ ಹೇಳ್ಬೇಕು ಅಂತಂದೆ, ಏನೇ ಅದು? ಬಾ. ಎಲ್ಲಿ ನಂದಿನಿ? ಯಾರು ಕಾಣಿಸ್ತಾ ಇಲ್ಲ, ಅಜ್ಜಿನೂ ಕಾಣಿಸ್ತಾ ಇಲ್ಲ. ನಂದಿನಿ ಇನ್ನೆಲ್ಗೆ ಹೋಗ್ತಾಳತ್ತೆ? ಅವ್ರ ಅಪ್ಪ ಯಾರ ಮನೆಗೋ, ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗಿರ್ತಾಳೆ. ಯಾರ ಮಂತಕ್ಕಾದ್ರೂ ಕುಕ್ಕೊಂಡು ಮಾತಾಡಕ್ಕೆ, ಅಲಸ್ ಮಕ್ಕ ಗುಂಡಜ್ಜಿರ್ ಮಂತಕ್ಕೋ ಎಲ್ಲವನ ಹೋಗಿರ್ತಾಳೆ ಅಷ್ಟೇನೆ. ಈಗ ಅವ್ರ ಬಗ್ಗೆ ಬಿಡಿ, ಅವರಿದ್ರೆ ಈ ವಿಷಯ ಹೇಳಕ್ಕಾಗಲ್ಲ. ನಿಮ್ ಮುಖ್ಯವಾದ ವಿಷಯ ಹೇಳ್ತೀನಿ ಅಂತಂದಲ್ಲ, ಅದು ನಂದಿನಿ ಸಿದ್ದನ್ ಬಗ್ಗೆನೇ ಅತ್ತೆ. ಏನೇ ಅದು ಅವ್ರ ಬಗ್ಗೆ ಹೇಳ ಅಂತದ್ದು? ಇನ್ನೇನೇ ಐತೆ? ಹಾ, ಏನ್ ಮದ್ವೆನೂ ಆಯ್ತು, ಮಗುನೂ ಆಯ್ತು, ನಮ್ಮ ಮನೆಗೆ ಬಂದಿದ್ದು ಆಯ್ತು, ಹಾ, ನಾವು ಈ ಮನೆಗೆ ಬಂದು ಸೇರ್ಕೊಂಡಿದ್ದು ಆಯ್ತು, ಇನ್ನೇನೆ ಅಂತದ್ದು? ಹಾ, ಏನಾರ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ರೋ ಹೆಂಗೆ? ಹಾ, ಅಯ್ಯೋ, ಮಾಡಬಾರ್ದು ಕೆಲಸ ಏನೂ ಅಲ್ಲ, ಬೇಕಾಗಿರೋ ಕೆಲಸನೇ ಮಾಡ್ತಾ ಇದಾರೆ ಅತ್ತೆ. ನಂದಿನಿನೂ ಸಿದ್ದನೂ ಹಾಲಿನ ಡೈರಿಗೆ ಹಾಕಿ ದುಡ್ಡು ಕುಡಿಕಿದ್ದ, ಇವಾಗ ಸೈಟ್ ತಮಕ್ಕೆ ಪ್ಲಾನ್ ಮಾಡ್ತಾ ಇದಾರತ್ತೆ. ಅವ್ರ ಅಣ್ಣ ಬಂದಿದ್ದ ಮಧ್ಯಾಹ್ನ. ಅವ್ರ ಅಣ್ಣನ ಕುಟೆ ಹೇಳ್ತಿದ್ಲು ನಂದಿನಿ, ಒಂದು 6-7 ಲಕ್ಷ ರೂಪಾಯಿ ದುಡ್ಡೈತೆ, ಎಲ್ಲಾದ್ರೂ ಒಂದು ಸೈಟ್ ಇದ್ರೆ ನೋಡು ಟೌನ್ನಾಗೆ ತಗೋಬೇಕು ಅಂತ ಹೇಳ್ತಿದ್ಲು. ಅವ್ರ ಅಣ್ಣ ಅದಕ್ಕೆ 6-7 ಲಕ್ಷಕ್ಕಾಗಲ್ಲ, ಒಂದು 10 ಲಕ್ಷ ಆದ್ರೂ ಇರಬೇಕು ಮಿನಿಮಮ್ ಅಂದ್ರೂ. ಒಂದ್ ಸ್ವಲ್ಪ ಟೌನ್ ಬಿಟ್ಟು ದೂರ ಆದ್ರೆ ಒಂದ್ ಸ್ವಲ್ಪ ಕಮ್ಮಿ ಸಿಗ್ತವೆ ಅಂತ ಹೇಳ್ತಿದ್ದ. ನೋಡತ್ತೆ, ನಮ್ಗೊಂದ್ ಸ್ವಲ್ಪನೂ ಗುಟ್ಟು ಬಿಡ್ತಂಗೆ ಈಗಾಗಲೇ ಸೈಟ್ ತಾಮಕ್ಕೆ ಪ್ಲಾನ್ ಮಾಡ್ತಾ ಇದಾರೆ ನಂದಿನಿನೂ ಸಿದ್ದನು ಸೇರ್ಕೊಂಡು. ಅವರೆಲ್ಲನ ದುಡ್ದಿಕ್ಕೊಂಡು ಸೈಟು ಮನೆ ಅಂತ ಮಾಡ್ಕೊಂಡ್ರೆ ನಮಗೇನು ತೆಂಗಿನಕಾಯಿ ಚಿಪ್ಪ? ಹಾ, ನನ್ಗೂ ನಿಮ್ಮ ಮಗುಗುನು ನಿಮ್ಗೂನು ನೋಡತ್ತೆ. ಹೌದಾ? ಅಯ್ಯೋ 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 ಅಯ್ಯೋ, ಅಷ್ಟೊಂದು ದುಡ್ಡು ಇಟ್ಕೊಂಡವಳ? ಎಲ್ಲೇ ದುಡಿದ್ಲು? ಅಲ್ಲ, ಹಾಲಿಂದು ಅಷ್ಟೊಂದು ದುಡ್ದೈತಾ? ಅದು ಇನ್ನೇನು 1.5 ವರ್ಷ ಆಯ್ತೇನೋ ಅಷ್ಟೇನೆ. ಅಷ್ಟಕ್ಕೇನೆ ಅಷ್ಟೊಂದು ದುಡ್ದು ಬಿಟ್ಲೇನಿ?
ಗೊತ್ತಿಲ್ಲ ಅತ್ತೆ, ಎಲ್ಲೆಲ್ಲ ಮ್ಯೂಚುವಲ್ ಫಂಡು ಬಡ್ಡಿ ಪಡ್ಡಿ ಅಂತ ನಾ ಎಲ್ಲೆಲ್ಲ ದುಡ್ಡು ಕೊಟ್ಟಿದ್ಲೋ ಏನೋ ಗೊತ್ತಿಲ್ಲ. ಈಗೆಲ್ಲ ನಾ ಕುಡಿಕೊಂಡು ಎಲ್ಲೋ ಬ್ಯಾಂಕ್ನ ಇಟ್ಕೊಂಡಿರ್ಬೇಕು ಅಕೌಂಟ್ನಾಗೆ. ಅದಕ್ಕೆ ಇವಾಗ ಸೈಟ್ ತಾಮಕ್ಕೆ ಪ್ಲಾನ್ ಮಾಡ್ತಾ ಇದ್ದಾಳೆ. ಅವ್ರ ಅಣ್ಣ ಇನ್ನು ಹೇಳ್ತಿದ್ದ ಎಲ್ಲಾದ್ರೂ ಒಂದ ನೋಡ್ತೀನಿ ಅಂತಾನ. ನೋಡು, ಅಲ್ಲ ಮದ್ವೆ ಆಗಿ ಬಂದು ಅಲ್ಲೇನೆ ಸೈಟ್ ತಾಂತಾ ಇದ್ದಾಳೆ. ನಮಗೆ ಯಾತೂ ಇಲ್ಲ. ಈಗ ಸೈಟ್ ತಾಂಡು ಅವರು ಶ್ರೀಮಂತರಾಗ್ತಾರೆ, ನಮ್ಮನ್ನ ಬೀದಿ ಪಾಲ್ ಮಾಡ್ತಾರೆ. ನೀನೇ ಏನಾದ್ರೂ ಮಾಡ್ಬೇಕತ್ತೆ. ನಾನೇನೇ ಮಾಡೋಣ ಮಧು, ಹಾ ಏನಾದ್ರೂ ಮಾಡಕ್ ಹೋದ್ರೆ ನಮ್ಮ ಮೇಲೆ ಇಲ್ದೇ ಇರೋ ಆರೋಪ ಮಾಡ್ತಾರೆ. ನಿನ್ ಗಂಡನು ದುಡಿತಾನೆ ಎಗ್ರೆಸ್ ಅಂಗಡಿಗೆ, ಆದ್ರೆ ಅಲ್ಲಿ ಇಲ್ಲಿ ಇಸ್ಪೆಟ್ ಆಡಕ್ ಹೋಗೋದು, ಕುಡಿಯೋದು, ಕಳೀತಾನೆ. ನೀವುನು ದುಡ್ಡು ದಿಕ್ಕೊಂಡು ಯಾರ್ಗನ ಬಡ್ಡಿ ಪಡ್ಡಿ ಕೊಟ್ಕೊಂಡು ಇದ್ರೆ ನಿಮ್ದು ದುಡ್ಡು ಜಾಸ್ತಿ ಆಗುತ್ತೆ. ನೀವು ಒಂದ್ ಸೈಟ್ ಹಾಕಬೋದಾ? ಹೇಳು. ನಾನೇನ್ ಮಾಡೋಣತ್ತೆ? ಅವರಂತೂ ನನ್ನ ಹತ್ರ ದುಡ್ಡು ಇಟ್ಕೊಂತೀನಿ ಕೊಡ್ರಿ ಅಂತ ಹೇಳಿದ್ರೆ, ಬೇಡ, ಆ ಐಟಮ್ ತರಬೇಕು, ಈ ಐಟಮ್ ತರಬೇಕು, ಅದು ಖಾಲಿ ಆಗೈತೆ, ಪ್ಲೇಟ್ ಖಾಲಿ ಆಗೈತೆ, ಕವರ್ ಖಾಲಿ ಆಗೈತೆ ಅಂತ ಹೇಳಿ ಯಾಮಾರಿಸಿ ಅವ್ರೇ ಇಟ್ಕೊಂತಾರೆ. ನನಗೆಲ್ಲನ ಖರ್ಚಿಗೆ ಅಂತ ದುಡ್ಡು ಕೊಡ್ತಾರೆ ಅಷ್ಟೇನೆ. ಮನೆಗೆ ಬೇರೆ ತಿಂಗಳ ತಿಂಗಳ 5,000 ಬೇರೆ ಕೊಡ್ತೀವಲ್ಲ. 5,000 ಹೋಗಿ ಒಂದು 10,000 15,000 ಉಳಿಯುತ್ತತ್ತೆ. 15-15 ಸಾವಿರ ಉಳಿದ್ರು ಯಾರಿಗಾನ ಬಡ್ಡಿ ಕೊಟ್ರೆ 2 ರೂಪಾಯಿ 3 ರೂಪಾಯಿ 3% ಹಂಗೆ ಬಡ್ಡಿ ಕೊಟ್ರು ನಮ್ಮ ದುಡ್ಡು ಡಬಲ್ ಆಗುತ್ತೆ. ಒಂದು ವರ್ಷ 2 ವರ್ಷದಷ್ಟೊತ್ತಿಗೆ ನಾವು ಸೈಟ್ ತಗೋಬೋದು. ಆದ್ರೆ ಏನ್ ಮಾಡೋದು, ನಿಮ್ಮ ಮಗನೇ ಯಾವ್ದಕ್ಕೂ ತಲೆನೇ ಕೆಡಿಸ್ಕೊಂಬಲ್ಲ. ಅತ್ತೆ ಅವರೇ ಬಂದ್ರು ನೋಡಿ, ಹೇಳ್ರಿ ಅವ್ರಿಗೂ ಸ್ವಲ್ಪ ಅರ್ಥ ಆಗ್ಲಿ.
ಏನಮ್ಮ ಅದು, ಏನು ಹೇಳೋದು?
ಏ ಮನು, ದಡ್ಡನ ಮಗನೇ, ಕೇಳಿಸ್ಕ ಸರಿಯಾಗಿ. ನೋಡು, ವಿದ್ಯೆ ಗೊತ್ತಿಲ್ಲ, ಬುದ್ಧಿ ಇಲ್ಲ, ಎಂಥದ್ದು ಇಲ್ಲ. ಆ ಸಿದ್ಧ ಇವಾಗ ದುಡ್ಡೆಲ್ಲ ಕುಡಿಕೊಂಡು ಟೌನ್ನಾಗೆ ಸೈಟ್ ತಾಮಕ್ಕೆ ಪ್ಲಾನ್ ಮಾಡ್ತಾ ಇದಾರೆ. ಅವನೇಂತಿನೋ ಅವನು ಸೇರ್ಕೊಂಡು.
ಹೌದೇನಮ್ಮ, ಸಿದ್ಧ ಸೈಟ್ ಅಂತ ಇದ್ದಾನ? ಬಾ ಬಾ ಬಾ, ಪರವಾಗಿಲ್ಲ, ಇಷ್ಟು ಬೇಗ ಸೈಟ್ ಅಂತ ಇದ್ದಾನ. ಎಷ್ಟು ಲಕ್ಷಕ್ಕಮ್ಮ, ಎಲ್ಲಿ? ಹಾಂ, ಅರೆ ತಗೊಂಡ್ಬಿಟ್ರಾ?
ಅಯ್ಯೋ ದಡ್ಡನ ಮಗನೇ, ನೀನು ಖುಷಿ ಪಡ್ಲಿ, ಇದನ್ನೆಲ್ಲ ಕೇಳಲಿ ಅಂತ ಹೇಳ್ತಾ ಇಲ್ಲ. ನೋಡು, ನಿನಗೆ ನೀನು ಡಿಗ್ರಿ ಮಾಡಿದ್ಯಾ, ಓದಿದ್ಯಾ, ವಿದ್ಯಾವಂತ ನೀನು. ಆದ್ರೆ ಯಾಕೆ ವಿದ್ಯೆ ಬುದ್ಧಿ ಇಲ್ಲದೆ ಇರೋನು ಸೈಡ್ ತಾಂತಾ ಇದ್ದಾನೆ, ನೀನ್ ಯಾವಾಗ ತಾಂತೀಯ ಅಂತ ಕೇಳಕ್ಕೆ ಹೇಳಿದ್ದು, ಅಲ್ಕಿಸಿ ಅಂತ ಅಲ್ಲ. ನಾಚಿಕೆ ಆಗಲ್ವೇ ನಿನ್ಗೆ? ಅಂತ ಅಲ್ದೇಸಲ್ ಹೋಗಿ ತೂರು. ಏನ್ರಿ ನಿಮ್ ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ಲ. ಅಲ್ಲ, ಈ ಎಗ್ ರೈಸ್ ಅಂಗಡಿ ಚೆನ್ನಾಗಾಗುತ್ತೆ, ಅದ್ರ ಬಂದಿರೋ ದುಡ್ಡೆಲ್ಲ ನನ್ನ ಕೈ ಕೊಡ್ರಿ, ನಾನೆಲ್ಲ ಇಟ್ಕೊಂತೀನಿ ಅಂದ್ರೆ ನೀವು ನನ್ನ ಕೈ ಕೊಡೋದೇ ಇಲ್ಲ, ನೀವೇ ಇಟ್ಕೊಂತೀರಾ.
ನಾನು ತಾನೇ ಎಗ್ ರೈಸ್ ಅಂಗಡಿ ಮಾಡ್ತಾ ಇರೋನು. ಹಾಂ, ಅದ್ರಾಗ ಬಂದಿರೋ ಲಾಭನೆಲ್ಲ ನಾನೇ ಇಟ್ಕೊಂಡು ಅಂಗಡಿಗೆ ಏನೇನು ಬೇಕೋ ಅದನ್ನೆಲ್ಲ ಬಂಡವಾಳ ತರಬೇಕಲ್ಲ. ಹಾಂ, ಅಕ್ಕಿ, ಆಮೇಲೆ ಮಸಾಲೆ ಐಟಮು ಎಲ್ಲ ತರಬೇಕು ತಾನೇ, ಅದಕ್ಕೆ ಇಟ್ಕೊಂತೀನಿ. ನಿಂದೊಳ್ಳೆ ಕತೆ ಆಯ್ತಲ್ಲ, ಈಗ ಏನಾಯ್ತು? ಅವ್ರು ಸೈಟ್ ತಗೊಂಡ್ರು ಅಂತೇಳಿ ನಾನು ಸೈಟ್ ತಗೊಂಬನ? ದುಡ್ಡಿದ್ರೆ ತಾನೇ, ದುಡ್ಡಿದ್ರೆ ಕೊಡ್ರಿ ತಗೊಂಬನ.
ನಾವು ದುಡ್ಡು ಕೊಡ್ಬೇಕಂತೆ ನೋಡತ್ತೆ ಇವ್ರನ್ನ. ಸಂಪಾದನೆ ಮಾಡಿ ನೀವು ಸೈಟ್ ತಕೊಳ್ರಿ ಅಂತ ಹೇಳ್ತಾ ಇರೋದು. ನೀವು ದುಡ್ಡಿರೋದೆಲ್ಲ ನನ್ನ ಕೈ ಕೊಡ್ರಿ, ನಾನು ಯಾರಿಗಾದ್ರೂ ಬಡ್ಡಿ ಕೊಡ್ತೀನಿ. 2% ಹಂಗೆ ಇಲ್ಲ 3% ಹಂಗೆ ಬಡ್ಡಿ ಕೊಟ್ರೆ ನಮಗೂ ತಿಂಗಳ ತಿಂಗಳ ಬಡ್ಡಿ ಬರುತ್ತೆ. ಮನೆ ಖರ್ಚುನು ಅದ್ರಾಗೆ ಹೋಗುತ್ತೆ.
ಸುಮ್ಮನೆ ನೀವು ಇಟ್ಕೊಂಡು ಎಲ್ಲ ಹಾಳು ಮಾಡಬೇಡ್ರಿ. ಎಲ್ಲಿಗೆ ಹೋಗ್ತಿರೋ ಏನೋ, ಬೆಳಗ್ಗೆ ಹೊತ್ತಂತೂ ಇರಲ್ಲ, ಸಾಯಂಕಾಲದ ಹೊತ್ತು ಬೇಗ ಬರ್ತೀರಾ. ಅದು ಎಲ್ಲಿಗೆ ಹೋಗ್ತಿರೋ ಏನೋ, ಫ್ರೆಂಡ್ಸ್ ಜೊತೆ ಹೋಗೋದು, ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ ಬರೋದು. ಹಾ, ದಿನಕ್ಕೆ 1,500, 2,000 ದುಡಿದ್ರು ಅದ್ರಾಗ 1,000ನು ಉಳ್ಸಲ್ವಲ್ಲ. ಹಾ.
ಆಯ್ತು ಬಿಡೆ, ಇನ್ಮೇಲೆ ನಿನ್ನ ಕೈಗೆ ಕೊಡ್ತೀನಿ, ಅದೇನು ಮಾಡ್ತೀಯೋ ನೋಡು. ಹಾಂ, ಉಳಿಸಿ ನೀನು ಸೈಡ್ ತಗ ನೋಡೋಣ. ಹಾಂ.
ಓ, ಏನು ಸೈಟಿನ ವಿಚಾರ ಮಾತಾಡ್ತಾ ಇದ್ದೀರಾ ರಾಜಮ್ಮ? ಏನೇ ಮಧು, ಸೈಟ್ ಗೀಟ್ ಅಂತ ಇದ್ದೀರೋ ಹೆಂಗೆ? ಓ ಜಯಮ್ಮ, ಬಾರಮ್ಮ ಬಾ. ಯಾಕೆ ಅಮೆರಿಕಕ್ಕೆ ಹೋಗ್ಲಿಲ್ವೇ? ಅಲ್ಲಿ ಬಂದ್ಬಿಟ್ಟಿದ್ಯಾ? ಹೋಗಿ ನೀನು ಒಂದ್ ತಿಂಗಳು ಇದ್ದು ಆ ಬತ್ತೀಯ ಅಂತ ನಾವು ತಿಳ್ಕೊಂಡಿದ್ವಿ. ಯಾಕೆ ಊರಿಗೆ ಬಂದ್ರಂತೆ? ಹಾ, ಯಾಕೆ ಕರ್ಕೊಂಡು ಹೋಗ್ಲಿಲ್ವಾ ನಿನ್ನಳಿಯ? ಓ, ಕರ್ಕೊಂಡು ಹೋಗ್ತಿದ್ದ ಕಣೆ ರಾಜಮ್ಮ, ಆದ್ರೆ ಏನ್ ಮಾಡೋದು ಹೇಳು, ಅದೇನೋ ವೀಸಾ ಪಾಸ್ಪೋರ್ಟು ಎಲ್ಲ ತಗೋಬೇಕಂತಲ್ಲ, ಅದಕ್ಕೆ ಎಲ್ಲ ತಗೊಳ್ರಿ, ಇನ್ನೊಂದು ವಾರ ಬಿಟ್ಟು, ಇನ್ನೊಂದು ವಾರ ಇಲ್ಲ 15 ದಿವಸ ಬಿಟ್ಟು ಬಂದು ಕರ್ಕೊಂಡು ಹೋಗ್ತೀನಿ ಅತ್ತೆ ಅಂತನ ನಮ್ಮನ್ನ ತವ್ರ ಮನೆಗೆ ಕಳಿಸ್ತಾ. ಮಾಯಾನು ಇಲ್ಲೇ ಬಂದಿದ್ದಾಳೆ, ಬ್ಯೂಟಿ ಪಾರ್ಲರ್ ಮಾಡ್ತಾ ಇದ್ದಾಳೆ. ಹಾ ಹಾ, ಬ್ಯೂಟಿ ಪಾರ್ಲರ್ ಮಾಡ್ತಾಳ? ಅಲ್ಲ, ಪಾರಿನ ಹುಡುಗನ ಮದ್ವೆ ಆಗಿ ಅವಳು ಯಾಕೆ ಕೆಲಸ ಮಾಡಕ್ ಹೋಗ್ತಾಳೆ? ಅಯ್ಯ, ಅದಕ್ಕೆ ಸುಮ್ಮನೆ ಬಾಡಿಗೆ ಯಾಕೆ ಕಟ್ತೀರಾ? ಯಾರಿಗಾದ್ರೂ ಬೇರೆಯವ್ರಿಗೆ ಕೊಟ್ಬಿಡ್ರಿ, ಎಲ್ಲ ಮಾರ್ಬಿಡ್ರಿ. ಹಾ ಹೌದು, ನಾವು ಮಾರ್ಬೇಕು. ಸದ್ಯಕ್ಕೆ ನೋಡೋಣ, ನಮ್ಮ ಮಾಯ ಅಮೇರಿಕಕ್ಕೆ ಹೋಗ್ತಾಳಲ್ಲ, ಆಮೇಲೆ ಮಾರಿದ್ರಾಯ್ತು ಅಂತನ. ಯಾರು ಕೇಳಿಲ್ಲ ಕಣೆ. ನಿಮ್ಗೇನ ಬೇಕೇನೆ ಮಧು? ಹೆಂಗು ನೀನ್ ಫ್ರೀ ಇರ್ತೀಯಲ್ಲ, ಮಾಡು ಅದನ್ನ. ಬ್ಯೂಟಿ ಪಾರ್ಲರ್ ನಿನ್ಗೂ ಗೊತ್ತಲ್ವಾ, ಓದಿದ್ಯಲ್ಲ. ಹೌದಾ, ನಿಜನಾ? ಅಮೇರಿಕಕ್ಕೆ ನೀವು ಆಗ್ಲೇ ಹೋಗಿದ್ದೀರೇನೋ ಅಂತ ತಿಳ್ಕೊಂಡಿದ್ವಿ, ಹಿಂಗ್ ವಾಪಸ್ ಬಂದಿರೋದ್ ನೋಡಿದ್ರೆ ಏನೋ ಜಯಕಯ್ಯ, ನಮ್ಗೆ ಯಾಕೋ ಅನುಮಾನ ಬರ್ತೈತೆ, ನಿನ್ನ ಅಳಿಯ ಏನಾದ್ರೂ ಸುಳ್ಳು ಹೇಳದ್ನಾ ಹೆಂಗೆ ಅಂತ. ಯಾಕೆ? ಅಲ್ಲ, ನಿಮ್ಮ ಒಡವೆ ಗಿಡವೆ ಎಲ್ಲನ ವಾಪಸ್ ತಗೊಂಬಂದ್ರಿ ತಾನೇ? ಅಯ್ಯೋ, ನನ್ನ ಒಡವೆ, ನನ್ನ ಮಗಳು ಒಡವೆ ಎಲ್ಲ ನನ್ನ ಮಳಿ ಹತ್ರನೇ ಬಿಟ್ಟು ಬಂದಿದ್ದೀವಿ. ಹಾ, ಯಾಕೆ ಅಂದ್ರೆ ಇಲ್ಲಿ ಸೇಫ್ ಇರಲ್ಲ ಅಲ್ವಾ, ಅದಕ್ಕೆ ಇದೇ ಮನೇಲಿ ಇಟ್ಟೋಗಿ ಅತ್ತೆ. ಇಲ್ಲೆಲ್ಲ ಸೆಕ್ಯೂರಿಟಿ ಇದೆ, ಎಲ್ಲ CC camera ಇದಾವೆ, ಏನು ತೊಂದರೆ ಇರಲ್ಲ. ಸುಮ್ಮನೆ ಯಾಕೆ ಅಲ್ಲಿಗ ಹಾಕೊಂಡು ಹೋಗ್ತೀರಾ ಅಂತ ನಮ್ಮ ಅಳಿಯಂದ್ರೆ ಹೇಳಿದ್ರು, ಅದಕ್ಕೆ ಅಲ್ಲೇ ಆ ಮನೆಯಲ್ಲೇ ಬಿಟ್ಟು ಬಂದಿದ್ದೀವಿ. ಹಾ. ಅಯ್ಯೋ ದೇವ್ರಿ, ಅಲ್ಲ ಕಣ್ಜಯಕ್ಕ, ನಿಮ್ಮ ಒಡವೆನ ನಿಮ್ಮ ಅಳಿಯ ಇಕ್ಕೆ ಅಂತ ನಮ್ಮ ತಲೆಗೆ ಯಾಕೆ ಕೊಟ್ಟು ಬಂದ್ರಿ? ಇಷ್ಟು ದಿನ ಇಲ್ಲೇ ಇಟ್ಕೊಂಡಿದ್ರಿ ತಾನೆ, ಈಗ ಯಾಕೆ ಅಲ್ಲಿ ಕೊಟ್ಟು ಬಂದ್ರಿ? ಹಾ, ಯಾಕೆ ಮಧು, ಅದ್ಯಾಕೆ ಅನುಮಾನ ಪಡ್ತೀಯ? ನನ್ನ ಅಳಿಯ ಏನ್ ಬೇರೆ ಅಲ್ಲ, ನಮ್ಮ ಮಗ ಬೇರೆ ಅಲ್ಲ, ಅವನು ತುಂಬಾ ಒಳ್ಳೆಯವನಲ್ವಾ? ನಮ್ಮ ಅಳಿಯಂದ್ರಿಗೆ ಏನು ಕೋಟ್ಯಾಂತರ ರೂಪಾಯಿ ಆಸ್ತಿ ಐತಿ, ನಮ್ಮ ಒಡವೆ ತಗೊಂಡು ಅವ್ರು ಏನ್ ಮಾಡ್ತಾರೆ? ಹಾ, ಅದಕ್ಕೆ ಇರ್ಲಿ ಬಿಡು ಅಂತ ಸೇಫ್ಟಿಗೆ ಅಲ್ಲೇ ಇಟ್ಟು ಬಂದ್ವಿ. ಹಾ, ನೆಕ್ಲೆಸು, ಆಮೇಲೆ ಹ್ಯಾಂಗಿಂಗ್ಸು, ಆಮೇಲೆ ನಂದೊಂದು ಇದು ಅವಲಕ್ಕಿ ಸರ ಇತ್ತು, ಅದು ಎಲ್ಲನ ಅಲ್ಲೇ ಇಟ್ಟು ಬಂದ್ವಿ. ಹಾ, ಸೇಫ್ ಆಗಿರ್ತವೆ ಬಿಡು. ಇಲ್ಲಿ ನಮ್ಮ ಮನೆಗೆ ನನ್ನ ಗಂಡ ಬೇರೆ ಸರಿ ಇಲ್ಲ, ನನ್ನ ಮಗನೂ ಅಷ್ಟೇ ಜಗ್ಗು. ಹಾ, ದುಡ್ಡು ಸಿಕ್ಕಿರೆ ಅವ್ರು ಸುಮ್ಮನಿರಲ್ಲ, ಇಸ್ಪೆಟ್ ಆಡಕ್ ಹೋಗೋದು, ಎಣ್ಣೆ ಕುಡಿಯೋದು ಅದೆಲ್ಲ ಮಾಡ್ತಾರೆ. ಅದಕ್ಕೆ ನಮ್ಮ ಅಳಿಯಂದ್ರೆ ಒಳ್ಳೆಯವರಲ್ವಾ, ಅಲ್ಲೇ ಇರ್ಲಿ ಅಂತ ಅಲ್ಲೇ ಇಟ್ಟು ಬಂದೆ. ಹಾ, ಏನೋ ಬಿಡಮ್ಮ ತಾಯಿ. ಹೆಂಗೋ ಅಮೇರಿಕ ಅಳಿಯ ಸಿಕ್ಕವನೇ, ನೀನ್ ಅಮೇರಿಕಕ್ಕೆ ಹೋಗೋದು ಒಂದೇ ಬಾಕಿ. ಹಾ, ಹೆಂಗೋ ನೀವು ನಮ್ಮ ಥರ ಮೋಸ ಹೋಗಿಲ್ವಲ್ಲ, ಅಷ್ಟೇ ಸಮಾಧಾನ ನಮ್ಗೆ. ಹೋಗ್ಲಿ ಬಿಡೆ ರಾಜಮ್ಮ, ಅದ್ನ್ಯಾಕೆ ಚಿಂತೆ ಮಾಡ್ತೀಯ? ಎಲ್ಲ ಈಗ ಚೆನ್ನಾಗಾಗೈತಲ್ಲ, ರಮ್ಯಾನು ಚೆನ್ನಾಗ್ ಆಗ್ತಾಳೆ ಬಿಡು ಮುಂದಕ್ಕೆ. ಅವಳ ಗಂಡನೂ ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ತಿದ್ದ, ಏನಾದ್ರೂ ಬಿಸ್ನೆಸ್ ಮಾಡಿದ್ರೆ ಅವರು ಮುಂದಕ್ಕೆ ಬರ್ತಾರೆ. ಹಾ, ನನ್ನ ಅಳಿಯನಷ್ಟು ಶ್ರೀಮಂತರ ಆಗಿದ್ರು ಅಯ್ಯ ಏನೋ ಇದ್ದಿದ್ರಲ್ಲಿ ಚೆನ್ನಾಗಿರ್ತಾರೆ ತಗೋ, ನೀನೇನು ಚಿಂತೆ ಮಾಡ್ಬೇಡ. ಯಾಕ್ ಸರಿ, ಏನೋ ಸೈಟು ಗಿಟು ಅಂತ ಮಾತಾಡ್ತಿದ್ರಲ್ಲ, ಏನ್ ಕತೆ? ಏನು ಇಲ್ಲ ಕಣ್ ಜಯಕಯ್ಯ, ನಂದಿನಿನೂ ಸಿದ್ದನು ಶಿರಾದಾಗೋ ಹಿರಿಯರಾಗೋ ಟೌನ್ನಾಗೆ ಸೈಟ್ ತಾಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. ಅವ್ರ ಅಣ್ಣನ್ ತಾಗೆ ಹೇಳ್ತಿದ್ಲು ನಂದಿನಿ. ಹಾ, ಬೆಳಗ್ಗೆ ತಾನೆ. ನೋಡು, ಅಷ್ಟು ದುಡ್ಡು ಉಡ್ಸಿ ಸೈಟ್ ತಾಂತಾಳಂತೆ. ಸೈಟ್? ಅಯ್ಯೋ, ಅವಿನೇನು ಒಂದು 10-12 ಲಕ್ಷ ಸಿಗ್ತವೆ. ಏನು ಅದೇನೇ ದೊಡ್ಡ ವಿಷಯನಾ? ಅದನ್ನೇ ನೀವು ದೊಡ್ಡ ವಿಷಯ ಮಂಗೆ ಹೇಳ್ತೀರಲ್ಲ. ಇದೇನು ಜಯಮ್ಮ, ಅಲ್ಲ 10-12 ಲಕ್ಷ ಅಂದ್ರೆ ಏನು? ನೀನೇನು 1-2 ರೂಪಾಯಿ ಇದ್ದಂಗೆ ಅಂತ ಮಾತಾಡ್ತಾ ಇದ್ಯಾ? 10-12 ಲಕ್ಷ ಅಂದ್ರೆ ಏನು ಸಾಮಾನ್ಯನೇ? ನಮಗೆ 10,000 ಇದ್ರೆ ಅದೇ 10 ಲಕ್ಷ ಇದ್ದಂಗೆ. ಇವತ್ತು ಹಾಲ್ನಾಗೇನೆ ಅವರು ಅಷ್ಟೊಂದು ದುಡ್ದು ಸೈಟ್ ಅಂತಾರೆ ಅಂದ್ರೆ ಗ್ರೇಟ್ ಅಲ್ವಾ? ನೀನೇನು ಅಲ್ಲ ಅದೇನ್ ಬಿಡು ಅನ್ನೋ ಥರ ಮಾತಾಡ್ತಾ ಇದೆಯಲ್ಲಿ. ನಿಮಗೆ ಅದು ದೊಡ್ಡದೇ ಇರ್ಬೋದು, ನನಗೆ ಅದು ಜುಜ್ಬಿ ಇದ್ದಂಗೆ 10-12 ಲಕ್ಷ ಅಂದ್ರೆ. ಯಾಕೆಂದ್ರೆ ನಮ್ಮ ಅಳಿಯಂದೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತಿ, 10-12 ಲಕ್ಷದ ಸೈಟ್ ತಕಂತಾಳ, ತಾಮ್ಲಿ ಬಿಡು, ನಮ್ಗೆ ಏನಂತೆ. ಹಾ, ಅದ್ ಸರಿ, ನೀವೇನಾದ್ರೂ ದುಡ್ಡು ಬಡ್ಡಿ ಗಿಡ್ಡಿ ಕೊಡ್ಬೇಕು ಅಂದ್ರೆ ನನಗೆ ಹೇಳ್ರಿ, ನಾನು ಕೊಡಿಸ್ತೀನಿ. ಬಡ್ಡಿ ಕೊಡ್ತಾರೆ, ನನಗೆ ಗೊತ್ತಿದೆ ಬಡ್ಡಿ ಕೊಡೋರು. ಹೌದಂಜಯಕಯ್ಯ, ಸರಿ ಸರಿ ಆಯ್ತು. ನನ್ನ ಗಂಡ ಕೊಡ್ತೀನಿ ಅಂತ ಹೇಳಿದ್ರೆ ಈಗ ತಾನೇನೆ ಎಲ್ಲ ಹೊಂದ್ಸ್ಬಿಟ್ಟು ಒಂದು 50,000 ಲಕ್ಷ ಹಿಂಗಾದಾಗ ಬಡ್ಡಿ ಕೊಡ್ತೀವಿ, ಯಾರಿಗಾದ್ರೂ ಬಡ್ಡಿ ಕೊಡ್ಸು. ಹಾ, ಸರಿಯಾಗಿ ಬಡ್ಡಿನ ತಿಂಗಳ ತಿಂಗಳ ತಂದು ಕೊಡೋ ಅಂತಾರಾಗಿರ್ಬೇಕು. ಸರಿ ಆಯ್ತು ಕಣೆ ಮಧು, ಹಾ ಹೇಳ್ತೀನಿ ಹೇಳು. ಸರಿ ಬರ್ಲಾ ನಾನು? ಹಾ, ನಿಮ್ಗೇನಾದ್ರೂ ಬೇಕು ಅಂದ್ರೆ ಬ್ಯೂಟಿ ಪಾರ್ಲರು ಹೇಳ್ರಿ, ನಿಮಗೆ ಕೊಡ್ತೀನಿ. ಹ್ಞೂ ಹೇಳ್ತೀವಿ ಹೇಳ್ ಜಯಮ್ಮ. ಬಾ ಕುಕ್ಕ ಬಾ, ಕಾಫಿ ನಾನು ಕುಡ್ದೋಗಿವಂತೆ. ಬೇಡ ಕಣೆ ರಾಜಮ್ಮ, ಹೋಗ್ಬೇಕು. ನನ್ನ ಮಗಳು ಅಲ್ಲಿ ಬ್ಯೂಟಿ ಪಾರ್ಲರ್ಗೆ ಏನ್ ಮಾಡ್ತಾ ಇದ್ದಾಳೆ ಅಂತ ನಾನು ನೋಡೋಣ ಅಂತ ಹೋಗ್ತಿದ್ದೆ. ಹಂಗೆ ನಿಮ್ಮ ಮನೆ ಕಾಣ್ತಲ್ಲ, ನಿಮ್ಮನ್ನು ಮಾತಾಡ್ಸೋಣ ಏನ್ ಮಾಡ್ತಾ ಇದಾರೆ ಅಂತ ಬಂದೆ ಅಷ್ಟೇನೆ. ಬರ್ತೀನಿ. ಹ್ಞೂ ಸರಿ ಅಮ್ಮ. ಏ ಮನು, ಅರ್ಥ ಆಯ್ತಾ? ನೋಡು ಜಯಮ್ಮ ಅಮೇರಿಕಾಗಿರೋ ಅಳಿಯನ್ ಹುಡ್ಕ್ಯವಳೆ. ನಂದಿನಿ ಸಿದ್ದಾನು ಸೈಡ್ ತಾಂತ ಇದ್ರೆ ನೀನಿನ್ನು ಏನು ಮಾಡಿಲ್ವಲ್ಲೋ, ಏನಾದ್ರೂ ಮಾಡು. ಹಾ.
ಆಯ್ತಮ್ಮ, ಮಾಡೋಣ ತಗೋ. ಏನಾದರೂ ಮಾಡು ಅಂದರೆ ಏನು ಈಗೇನು ದುಡ್ಡೇನು ಐತಾ? ದುಡ್ಡು ಬೇಕು ತಾನೇ ಏನಾದರೂ ಮಾಡಬೇಕು, ಆಸ್ತಿ ಮಾಡಬೇಕು ಅಂದರೆ. ನೀನೊಳ್ಳೆ.
ಏನಾನ ಹೇಳಿದ್ರೆ ಸಾಕು, ಹಂಗೆ ಹೋಗ್ಬಿಡ್ತಾರೆ ಇವರು. ಹಾ ಮತ್ತೆ ನಂದಿನಿನೂ ಸಿದ್ದಾನು ಸೈಡ್ ತಾಂತ ಇದಾರಲ್ಲ, ಅದನ್ನ ಇವ್ರ ಹೆಸರಿಗೂ ಜಂಟಿ ಹೆಸರಿಗೆ ಮಾಡಿಸ್ರಿ ಅಂತನ ಕೇಳ್ರಿ, ಅದೆಲ್ಲ ನೋಡೋಣ. ಹ್ಮ್ ಅಲ್ಲ ಆ ದುಡ್ಡು ನಮಗೂ ಸೇರಿದ್ದು ತಾನೇ? ಹಾ, ಅವರೇ ದುಡ್ದಿರ್ಬೋದು ಹಂಗಂತ ಹೇಳಿ ನಾವು ಮನೆ ಖರ್ಚು ಕೊಟ್ಟಿದೀವಿ, ನಾವು ದುಡಿತೀವಿ, ಹಸುಗಳು ನಾವು ನೋಡ್ಕೊಂಡಿದೀವಿ, ನಾವು ಸಗಣಿ ಬಾಚಿದೀವಿ, ಇವರು ಮನೆ ಖರ್ಚಿಗೆ ಕೊಡ್ತಾರೆ ಅಲ್ವಾ? ಹೌದು, ಮತ್ತೆ ಏನ್ ಮಾಡೋದು? ಕೇಳೋಣ ಅಂದ್ರೆ ಕೇಳಿದ್ರೆ ಏನಂತಾರೋ ಏನೋ ಅನ್ನಂಗಾಗುತ್ತೆ. ಹೋಗ್ಲಿ ಬಿಡಿ ಅತ್ತ ಮಧು, ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತನ. ಹೋಗು, ನನ್ಗೊಂದು ಲೋಟ ಕಾಪಿ ನನ್ನ ಕಾಸ್ಗೆ ಬರೋಗು. ಸರಿ ಅತ್ತೆ, ಕಾಸ್ಗೆ ಬರ್ತೀನಿ ರೀ.